ಜಾಲಿ ಹಾಕಿ ಸರ್, ಒಂದು ಮೋಟರ್ ಯೂಸ್ ಐತೆ ನೋಡಿ.
ಹಾಂ.
ಇದು ತ್ರಾಸ ಆಗೋ ಕಡೆಯಿಂದ ಮಣ್ಣು ಒಡೆದು ಹಾಕಿದ್ವಿ ನಾವು.
ಅಂದ್ರೆ ಇದು ಮಳೆ ಬಂದು ಅಂದ್ರೆ ಪೂರ ಫುಲ್ ಐತಂತ್ರಿ?
ಫುಲ್ ಮಳೆ ನೀರೆಲ್ಲ ಆ ಕಡೆ ಒಳಗೆ ಅಂತ.
ಹಾಂ.
ಚರಂಡಿ ನೀರು ಬಿ ಪೂರ್ ಮ್ಯಾಗಿನ ಹಿಡಿದು ಒಂದೇ ಸೈಡ್ ಖಾಲಿ ಅದ. ಹೊಸ್ಸು ನೀರು ಪೂರಾ ಖಾಲಿ ನೀರೆಲ್ಲ ಒಳಗೆ ಸರ್. ಸ್ಕೂಲಿಗೆ ಹೋಗೋದು ಮಕ್ಕಳದು, ದನ ಕರುಗಳು ಭಾಳ ಚಿಕ್ಕುಡು, ಅದು ಇದು ಭಾಳ ಆಗ್ಯಾವ್ರಿ.
ಹಾಂ. ಹಾಂ, ಅಂದ್ರೆ ಮಳೆ ಬಿಡೋದು ಟೋಟಲ್ ಆಗಿ ನಿಮ್ಗೆ ನಡ್ಲಿಕ್ಕೆ ಬರಲ್ಲ ಅಂತ?
ನಡಿಲಕ್ಕೆ ಬರಲ್ಲ ಸರ್. ನೀವು ನೋಡತ್ತಿರಲ್ಲ, ನಿಮ್ಮ ಎದುರೇ ಅದ ಇದು.
ಅಂದ್ರೆ ನೀವು ಪಂಚಾಯತ್ಯಾಗ ಹೇಳಿರಿ ಸರ್?
ಹೇಳ್ದೆ ಎಲ್ಲರಿಗೆ. ಮೆಂಬರ್ ಬಂದ್ರು, ಎಲ್ಲ ಬಂದ್ರು, ಅಧ್ಯಕ್ಷ ಎಲ್ಲ ನೋಡಿ ಹೋಗ್ಯಾರ. ಯಾರು ಏನು ರೆಸ್ಪಾನ್ಸ್?
ಯಾರ ಕಡೆ ಏನ್ ಸರ್, ಅಧ್ಯಕ್ಷ ಕಾರ್ಬಾರ್, ಯಾರಿಗೆ ಏನ್ ಮೆಂಬರ್ಗಳಿಗೆ ಕಾರ್ಬಾರ್ ಇಲ್ಲ.
ಅಧ್ಯಕ್ಷರ ಮಗ ಮಾಡ್ತಾರಲ್ರಿ ಅಧ್ಯಕ್ಷ ಅಂತ.
ಅವನೇ ರೀ, ಮಗನೇ.
ಅಧ್ಯಕ್ಷ ಅದೇ ಮಗ ರೀ.
ಹಾಂ.
ಕೊಟ್ರೆ ಇವ್ರು ದಂಧೆ ಮಾಡ್ಬೇಕು.
ಅಚ್ಚಾ.
ಇವ್ ಮೆಂಬರ್ಗಳಿಗೆ ಯಾರು ಯಾರ ವಾಡಿಗೆ ಏಟ್ ಬರ್ತಾವ ತೊಗೊಂಡು ದಂಧೆ ಮಾಡ್ಬೇಕಿಲ್ರಿ.
ಹಾಂ ಸರ್.
ಇವ್ ಒಣ ಅಡಿಗೆ ಮನ್ಯಾಗ ಕುಂತ್ ಕತೆ ಹೇಳ್ತಾವ ವಸ್ತು.
ಏನಾಗ್ಲತ್ತದ್ರಿ? ಸಮಸ್ಯೆ ಏನದ ನಿಮಗೆ?
ಇದು ಸಮಸ್ಯೆ ನೀರಿಗೆ ಹೋಗೋದಾರ ಪೈಪ್ ಹೊಡೆದ ಭಾಳ ಯಾರು ಇದು ಮಾಡಲ್ಲ ಅಂತಾರ್ರಿ.
ಯಾವ್ದು ನಲ್ಲಿ ನೀರು ಅದೇನು ಸರ್ ಅದು?
ಇದು ಎರಡು ಪ್ಲೇಟ್ ಅದ ರೀ.
ಹಾಂ ರೀ, ಯಾಕೆಲ್ಲ ಇದೆ ಅದ ರೀ ಪೈಪ್.
ಏನು ಸರ್? ಹಾಂ, ಎಷ್ಟು ಸಲ ಹೇಳಿರಿ ಮಾಮ?
ನಾವು ಯಾರು ಬಂದಾರ ನಾವು ಹೇಳಿಲ್ರಿ, ಕಲ್ ನೋಡಿದ್ರೆ
ಇಲ್ಲ ಇಲ್ಲ, ಪಂಚಾಯತ್ ಹೇಳಿರಿ.
ಹಾಂ, ಪಂಚಾಯತ್ ಹೇಳಿ ಸಾಕು ಸಾಕೇನು, ಒಬ್ಬರು ನೋಡಿಲ್ಲ, ಒಬ್ಬರು ಹೇಳಿಲ್ಲ, ನೀವು ಮನೆಯವ್ರು ಮಾಡ್ಕೋಬೇಕಂತ ಹೇಳಿದ್ರಿ ಅವ್ರು.
ಮನೆ ಮಾಡ್ಕೋಬೇಕಂತ ಮೆಂಬರ್ಸ್ ಅವರಿಗೆಲ್ಲ ಹೇಳಿರಿ?
ಹಾಂ, ಹೇಳಿದವ್ರು ಎರಡು ಮೂರು ಪೈಕಿ ಹೇಳಿದವ್ರು, ಮತ್ತೇನು ಬೇಗನೆ ಹೇಳ್ಕೊತ ಹೋಗ್ಬೇಕು.
ಹಾಂ.
ಹಾಂ ರೀ.
ಶಿವಕುಮಾರ, ನಾನು ರಂಜಲ್ ಖೇಣಿ ವಾಟರ್ ಮ್ಯಾನ.
ವಾಟರ್ ಮ್ಯಾನ್. ಎಷ್ಟು ವರ್ಷ ಹಿಡಿದು ಮಾಡ್ತೀರಿ ಕೆಲಸ ನೀವು?
ನಾನು 2012 ಹಿಡಿದು ಮಾಡ್ತೀನಿ.
ಮಾಡ್ತೀರಿ.
ನಮ್ದು ಅನುಮೋದನೆ ಆಗ್ಯದ.
ಅಚ್ಚಾ.
ಅನುಮೋದನೆ ಆಗಿ 2012 ಮಾಡಿದ್ವಿ. ನಮ್ಮಲ್ಲಿ ಬಿಲ್ ಕಲೆಕ್ಟರ್ ಖಾಲಿ ಇತ್ತು.
ಹಾಂ.
ನಮ್ಮಲ್ಲಿ ವಾಟರ್ ಮ್ಯಾನ್ಗಳಿಗೆ ಬಿಲ್ ಕಲೆಕ್ಟರ್ ತಗೋಬೇಕಂತ ಆದೇಶ ಅದ.
ಅಚ್ಚಾ.
ಪಿಲಿಂದ.
ಹಾಂ.
ಇಲ್ಲಿ ಏನು ಮಾಡ್ಯಾರ, ನಮ್ಮಲ್ಲಿ ಹಳೆ PDO madam ಅವರು, ಅಧ್ಯಕ್ಷರು ಅವರೆಲ್ಲ ಕಲ್ತಿ ನಮ್ಮ ಕೊನೆಲ್ಗತಿನೇ ಯಾರೋ ಒಬ್ಬರು ಹೆಣ್ಮಕ್ಳಿಗೆ ಬಿಲ್ ಕಲೆಕ್ಟರ್ ಅಂತೇಳಿ ಆಯ್ಕೆ ಮಾಡಿ ತೊಗೊಂಡ್ರಿ.
ಹಾಂ. ಹಾಂ.
ಇಲ್ಲಿ ನಮ್ಮಲ್ಲಿ ಬಾಡಿದಾಗ ಪ್ರೊಸೀಡಿಂಗ್, ಮೀಟಿಂಗ್ದಾಗ ಪ್ರೊಸೀಡಿಂಗ್ ಭೀ ಇಲ್ಲ, ಏನು ಭೀ ಇಲ್ಲ ಇಲ್ಲ.
ಮೀಟಿಂಗೇ ಆಗಿಲ್ಲ ಒಟ್ಟ?
ಮೀಟಿಂಗ್ ಆಗಿಲ್ಲ, ಮೀಟಿಂಗ್ದಾಗ ಪ್ರೊಸೀಡಿಂಗೇ ಬರ್ದಿಲ್ಲ ಅವ್ರು.
ಹಾಂ.
ಪ್ರೊಸೀಡಿಂಗ್ ಇಲ್ಲದೆ ಹ್ಯಾಂಗೆ ತೊಗೊಂಡ್ರು?
ಹಾಂ.
ನಮ್ಮ ವಾಟರ್ ಮ್ಯಾನ್ಗಳಿಗೆ ಬಿಲ್ ಕಲೆಕ್ಟರ್ ತೊಗೋಬೇಕಂತ ಆದೇಶ ಅದ. ನಮ್ಗೆ ತೋರಿ, ಅವ್ರಿಗೆ ಕೈ ಬಿಟ್ಕೊಟ್ಟು ನಮ್ಗೆ ತಗೋರಿ ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ಅಂತೇಳಿ ನಾವು ಇದು ಮಾಡಿದ್ವಿ.
ಅದಕ್ಕೆ ಏನು ಇನ್ನೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ, ಈಗ ಬಿಲ್ ಕಲೆಕ್ಟರ್ ಯಾರು ಇಲ್ಲ ಅಂದರೆ?
ಇಲ್ಲ, ಯಾರೂ ಇಲ್ಲ ರೀ.
ಅದು ನಿಮಗೆ ಕೊಡ್ಬೇಕಂತ ಇದು ಮಾಡಿರಿ ನೀವು?
ಕೊಡ್ರಿ, ವಾಟರ್ ಮ್ಯಾನ್ಗಳಿಗೆ ಬಿಲ್ ಕಲೆಕ್ಟರ್ ತೊಗೋಬೇಕಂತೇಳಿ ನಮ್ಮಲ್ಲಿ ZPಲಿಂದೇ ಆದೇಶ ಅದ.
ಅಚ್ಚಾ.
ತಗೋರಿ ಅಂತ ನಾವು ಅಲ್ಲತ್ತಿದ್ದೇವೆ.
ಹಾಂ, ಈಗ ಅಧ್ಯಕ್ಷರಿಗೆ ಹೇಳಿರಿ?
ಅಧ್ಯಕ್ಷರಿಗೆ, PDO madam ಅವ್ರಿಗೆ, ಎಲ್ಲರಿಗೂ ಹೇಳಿದೆವು.
ಹಾಂ, ಈಗ ಪೇಮೆಂಟ್ ಕೂಡ, ಪೇಮೆಂಟ್ ಬರ್ತದೆ ನೀವು ಕಂಟಿನ್ಯೂ ಕರೆಕ್ಟು?
ಪೇಮೆಂಟ್ 3 ತಿಂಗಳಿಗೆ ಬರ್ತದೆ ರೀ.
3 ತಿಂಗಳಿಗೆ
ನಮ್ಮ ಹಳೆ ಪೇಮೆಂಟ್ ಅದ, ಹಳೆ ಪೇಮೆಂಟ್ ಒಟ್ಟು ಟೋಟಲ್ ಇಲ್ಲ.
ಹಳೆ ಪೇಮೆಂಟ್ ಎಷ್ಟು ವರ್ಷ ಇದೆ?
ಹಳೆ ಪೇಮೆಂಟ್ ಒಂದು 12 ತಿಂಗಳು ರೀ.
12 ತಿಂಗಳು.
12 ತಿಂಗಳು ಅದ್ರ ಟೋಟಲ್ ಇಲ್ಲ.
ಟೋಟಲ್ ಪೇಮೆಂಟೇ ಬಂದಿಲ್ಲ.
ಈಗ ರೆಗ್ಯುಲರ್ ಏನು 3 ತಿಂಗಳಿಗೆ ಒಮ್ಮೆ ಬರ್ತದೆ, ಅದೇ ಕರೆ.
ಹಾಂ, ಅಂದ್ರೆ ಈಗ ನಿಮ್ಮದು ಪ್ಯೂನವ್ರಿಗೂ ಇಲ್ಲ, ನಿಮಗೂ ಇಲ್ಲ?
ಇಲ್ರಿ, ನಮ್ಗೆ ಪ್ಯೂನಿಗೆ ಪೇಮೆಂಟ್ ಇಲ್ಲ.
ಪೇಮೆಂಟ್ ಇಲ್ಲ.
3 ತಿಂಗಳು ಒಮ್ಮೆ ಅಷ್ಟೇ ಬರ್ತದೆ, ಹಳೆ ಪೇಮೆಂಟ್ ಟೋಟಲ್ ಇಲ್ಲ.
ಅಚ್ಚಾ, ಈಗ ಅಂದ್ರೆ ಇಲ್ಲಿ ಕಂಟಿನ್ಯೂ ಕೆಲ್ಸಕ್ಕೂ ವರ್ಕಿಂಗ್ನು ಬರಲ್ಲ ಸರ್?
ಯಾರು?
ಈ ಬಿಲ್ ಕಲೆಕ್ಟರ್ ಆಗಲಿ.
ಇಲ್ಲ, ಬಿಲ್ ಕಲೆಕ್ಟರ್ ಟೋಟಲ್ ಯಾರು?
ಇಲ್ಲ, ಇವರು PDO ಅವರು?
PDO ಅವ್ರು ಬರ್ತಾರೆ,
ಈಗ ಮೊನ್ನೆ ಇದು ಆಗ್ಯಾರ್ರಿ.
2-3 ದಿನಕ್ಕೊಮ್ಮೆ ಬರ್ತಾರೆ.
2-3 ದಿನಕ್ಕೊಮ್ಮೆ ಒಂದು ಸರಿ ಬರ್ತಾರೆ. ಯಾಕೆ, ಬೇರೆ ಕಡೆ ಇನ್ಚಾರ್ಜ್ ಅದ ಅವ್ರಿಗೆ?
ಅವ್ರು ಪೈಲೆ ಬೇರೆ ಕಡೆ ಇದ್ರು, ಪೈಲೆ ಮೊದ್ಲು ಇದ್ರು, ಈಗ ಒಂದು 4-5 ದಿವಸ ಐತಿ ಇಲ್ಲ.
ನಮ್ಮಲ್ಲೇ.
ಹಾಂ, ಅಂದ್ರೆ 2 ದಿನಕ್ಕೆ, 3 ದಿನಕ್ಕೆ ಬರ್ತಾರೆ.
ಆಲ್ರೆಡಿ ನೋಡ್ರಿ ಮೊನ್ನೆ.
ಏನದ ನಿಮ್ಮ ಹೆಸರು?
ಶಾಂತಲಿಂಗಯ್ಯ ರೀ.
ಶಾಂತಲಿಂಗಯ್ಯ. ಎಷ್ಟು ವರ್ಷ ಹಿಡಿದು ಕೆಲಸ ಮಾಡ್ತೀರಿ ನೀವು?
ನಾವು 20 ವರ್ಷ ಐತ್ರಿ.
20 ವರ್ಷ ಆಯ್ತು. ಎಷ್ಟು ಅದ ನಿಮ್ಮ ಪೇಮೆಂಟ್ ಬರೋದು ಈಗ?
ಈಗಿಂದ ರೀ ಸರ್?
ಹಾಂ.
ಏಟ್ ಬರೋದ ಹೇಳ್ರಿ ಕ್ಲಿಯರ್.
ಟೋಟಲ್ ನಿಮ್ಮ ಅಮೌಂಟ್ ಎಷ್ಟು ಬರೋದು ಇಲ್ಲಿ?
ಅಮೌಂಟ್ ಹಿಂದಿಂದ ರೀ ಸರ್?
ಹಾಂ.
ಹಿಂದಿನ 10,000 ಪಗಾರ ಐತ್ರಿ ಸರ್. 10,000 ಐತ್ರಿ ಹಿಂದಿನ.
ಎಷ್ಟು ತಿಂಗಳದ್ದು ಕೊಡ್ಬೇಕು ನಿಮ್ಗೆ?
18 ತಿಂಗಳು ರೀ.
18 ತಿಂಗಳು ಪೇಮೆಂಟ್ ಇನ್ನೂ ಬಂದಿಲ್ಲ. ಹೆಂಗ್ರಿ ನಿಮ್ಮ ಉಪಜೀವನ?
ಇದಕ್ಕೆ ಹಂಗೆ ನಿಂಬಲ್ಲಿ ಕಡ ತೊಗೊಂಬಂದು
ಅವ್ರ ಬಲ್ಲಿ ಇವ್ರ ಬಲ್ಲಿ ಬಡ್ಡಿ ತೊಗೊಂಡು ಇದು ಮಾಡ್ತಾರೆ.
ಹಾಂ.
ನಿಂಬಲ್ಲಿ ಕಡ ತೊಗೊಂಡು ಮಾಡೋದು ಜಿಂದಗಿ ಮಾಡೋದು ಸರ್.
ಇದ್ರ ಜೆಂಡಾ ಅರ್ಥ ನಿಮ್ಗೆ ಎಷ್ಟು ಕೊಡ್ತಾರೆ ತಿಂಗಳು, ಇದು ತಿಂಗಳಿಗೆ?
1800 ಕೊಡ್ತಾರೆ.
ಅದು ಕುಳ್ಳತ್ತಾರ ಅದು?
ಅದು ಕೊಡ್ಲತ್ತಾರೆ ರೀ.
ಕುಳ್ಳತ್ತಾರ. ರೆಗ್ಯುಲರ್ ಆಗಿ ಯಾರೂ ಬರಲ್ಲ ಅಂದ್ರೆ ಇಲ್ಲಿ?
ರೆಗ್ಯುಲರ್ ಯಾರು ಬರ್ತಾರೆ, ನಾವೇ ಇದ್ದೇವೆ ರೆಗ್ಯುಲರ್.
ಯಾರೋ ಮೇಡಮ್ ಅವ್ರು ಒಬ್ರು ಬರ್ತಾರೆ.
ಆ ವಾಟರ್ ಮ್ಯಾನ್ ಎಲ್ಲ ನಾವು.
ಮೇಡಮ್ ಅವ್ರು ಒಬ್ರು ಬರ್ತಾರೆ, ನೀವು ಒಬ್ರು ಬರ್ತೀರಿ.
ಒಬ್ಬರು ರೀ.
ಮತ್ತೆ ವಾಟರ್ ಮ್ಯಾನ್ ಸರ್.
ಬಾಕಿ ಇಲ್ಲಿ ಯಾರೂ ಬರಲ್ಲ.
ಬರ್ತಾರೆ PDO ಎಲ್ಲ
ಎಷ್ಟು ವರ್ಷ ಆಯ್ತು ಮೀಟಿಂಗ್ ಆಗಿ?
ಈಗ ಮತ್ತ 6, 7, 8 ತಿಂಗಳು ಆಯ್ತಾನು. ಅವ್ರ ಎಂದ ಅಧ್ಯಕ್ಷ ಆಗಿನ ಹಿಡಿದು ಒಟ್ಟು ಮೀಟಿಂಗ್ ಇಲ್ಲ.
ಮೀಟಿಂಗ್.
ಈಗ ಅವ್ರು 2,500 ಆಗಿರ್ ನಮ್ಮೂರವರು. 2,500 ಚಿಟ್ನಳ್ಳಿ ಕೊಟ್ರ.
ಅಚ್ಚಾ, ಅಂದ್ರೆ
2.5 ವರ್ಷದಿಂದ ಹಿಡಿದು ಒಂದು 500 ರೂಪಾಯಿದು ಮೀಟಿಂಗ್ ಆಗ್ಯದ.
ಅಚ್ಚಾ, ಮೀಟಿಂಗ್ ಆಗಿಲ್ಲ ಒಟ್ಟ?
ಒಟ್ಟೆ ಆಗಿಲ್ಲ.
ಹಾಂ, ಅಂದ್ರೆ ನಾಲಿ ಒಬ್ರು ಮಾಡತ್ತಾರ, ಲೈಟಿಂಗ್ ಒಬ್ರು ಇದು ಮಾಡತ್ತಾರ.
ಹಿಂಗ.
ನಾಲಿ ಯಾರಿಗೆ ಕೊಟ್ರ ಅವರು?
ಬಾಗ್ದಲ್ಕ.
ಕೊಟ್ಟನ್ರಿ ಅವ ಚಿಟ್ನಳ್ಳಿ ಅಧ್ಯಕ್ಷ ಕೊಟ್ಟಾನ.
ಅಧ್ಯಕ್ಷ ಏನದ ಅವ್ರ ಹೆಸರು?
ಏನದ ಶಿವ ಸರಸ್ವತಿ ಅದ ಅಧ್ಯಕ್ಷ.
ಅಧ್ಯಕ್ಷರ ಹೆಸರು?
ಅವ್ರ ಮಗ ಅರ. ಆಕಿಗ ಅವುಗೇನ್ ಬರ್ತದ? ಅವಕ್ಕನು ಸುಮ್ಮನ್ ಮೂರ್ತಿ ತಂದಿಕತ್ತಾರ, ಮಗಾರ ಮಾಡೋರು.
ಅಚ್ಚಾ, ಇದು ಲೈಟಿಂಗ್ ಯಾರಿಗೆ ಕೊಟ್ರ ಅವ್ರು?
ಅವ್ರ್ಯಾರ ಅಧ್ಯಕ್ಷ.
ಲೈಟ್ ಭೀ ಅವ್ರೇ ಹಾಕ್ತಾರ, ರೋಡ್ ಭೀ ಅವರೇ?
ಎಲ್ಲ ಅವ್ರಿಗೆ ಅದ.
ರೋಡ್ ನಾಲಿ ಎಲ್ಲ ಅವರೇ ಮಾಡ್ತಾರ?
ಹಾ, ಅವ್ರಿಗೆ.
ನೀವೆಲ್ಲ ಏನು ಮಾಡ್ತೀರಿ ಮೆಂಬರ್ಸು?
ನಾವೇನು ಸುಮ್ಮನೆ ಕೂಡ್ತೇ ಎದ್ದೈತೇವ್.
ಅಟೆ ನಿಮ್ದು ದಂಧೆ ಅಟೆ ಅದ.
ಏನ್ ಮಾಡ್ತಾರ, ಯಾವ್ದು ಕುಳ್ಳತ್ತಾರ ಕೇಳ್ರಿ.
ಈಗ ಜನಗಳು ನಿಮ್ಗೆ ನಂಬ್ಕೊಂಡು ಓಟ್ ಹಾಕಿ
ಕೊಟ್ಟಾರ. ಯಾರ ಕೆಲಸ ಯಾರಿಗೆ ರೋಡಿನ ಕೊಟ್ರ, ಯಾರಿಗೆ ಇದ್ರದ್ದು ಕೊಟ್ಟಾರ, ಯಾರ ಅವ್ರು ತಕೊಂಡಾರ. ಇವ್ರು ಇದ್ರಲ್ರಿ ಈರಪ್ಪರು.
ಇವರು
ಆಯ್ತದ, ಯಾರ್ದು ಅವ್ರು ತಗೋತಾರ ಮಾಡ್ಕೋತಾರ.
ಅಚ್ಚಾ, ಈಗ ಇದಕ್ಕೆ ಹೆಂಗೆ ಈಗ ಮುಂದೆ ನಿಮ್ಗೆ ಒಂದು ಒಂದು
ಮುಂದೇನ ಅವ್ರಿಗೆ ಕರ್ಸನ್ರಿ ಈಗಾರ ಮೀಟಿಂಗ್ ಕ್ಯಾಕ ಈಗ ಮಾಡ್ರಂತ ಒಂದು 10 ಸಾರಿ ಹೇಳಿದೆ ಈಗ.
ಒಂದು ಮೀಟಿಂಗ್ ಆಗಿಲ್ಲ ಅಂತನ?
ಮೀಟಿಂಗ್ ಒಟ್ಟೆ ಆಗಿಲ್ಲ.
ಅಚ್ಚಾ.
ಮೀಟಿಂಗ್ ಅಂಬದೇ ಮಾಡಿಲ್ಲ ಅವ್ರು.
ಉದ್ಯೋಗ ಖಾತ್ರಿ ಕೆಲಸ ಮಾಡ್ತೀರಿ ಅವರೇ ನೀವು?
ಮಹಾ ನಾವಂತ್ರಿ.
ಹಾಂ, ನಿಮ್ಮ ಮೆಂಬರ್ದಾಗ ಇದು ಮಾಡ್ಬೇಕಲ್ಲ ನಿಮ್ಮ ಊರಾಗ.
ಹರನಿ ಇದು ಮಾಡ್ಲತ್ತಾರಲ್ಲ.
ಹಾಂ, ಪೇಮೆಂಟ್ ಅದು ಏನಾರ ಕೊಟ್ರಿ ಅವ್ರಿಗೆ?
ನಮಗ ನಾವ್ ಅದ್ರೊಳಗ ಪೇಮೆಂಟ್ದಾಗ ಹೋಗಿಲ್ಲ.
ಬಿಲ್ಲು.
4 ವರ್ಷದ ಕೆಲಸ.
ಅದು ನಾಲ್ಕು ಟ್ರೈನಿಂಗ್ ಮಾಡಿದ ಸರ್.
ಯಾವಾಗ, ಯಾವ ಏರಿಯಾದಾಗ?
2 ವರ್ಷ ಐತನ ಸರ್, ನಾ 2-3 ವರ್ಷ ಐತಿಲ್ಲ ಸರ್ ಮಾಡಿ.
ಅಂದ್ರೆ ಅದು ಬಿಲ್ ಇನ್ನೂ ಪಾಸ್ ಆಗಿಲ್ಲ.
2 ಲಾಕ್ ಬಂದ ಸರ್, ಇನ್ನೂ 2 ಲಾಕ್ ಬರ್ಬೇಕು.
ಮತ್ತೆ
ಎಲ್ಲರೂ ಹೊಟ್ಟೆ ತುಂಬ ಕಮಿಷನ್ ತೊಗೊಂಡ್ರು, ಒಬ್ಬರು ಬಿ ಬಿಟ್ಟಿಲ್ಲ ನಮ್ಮ ಜಾತ್ರೆ ಹಬ್ಬ ಅಂತ.
ಯಾರ್ಯಾರು ತೊಗೊಂಡಾರ ಸರ್ ಕಮಿಷನ್?
ಅವೆಲ್ಲ ಅವ ಜೈ ಬದ್ಲಿ ಆಗ್ಯಾನ್ರಿ ಈಗ.
ಇಲ್ಲ, ಅದೇ ಯಾರ್ಯಾರು ತೊಗೊಂಡ್ರೆ ಬೇಕಲ್ಲ ಇಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ.
ಅವು ಇವ್ರು ಇವ್ ಕೊಟ್ಟ ಅವ್ರು ನಮ್ಮ ಕೈಲಿಂದ ತೊಗೊಂಡಿಲ್ಲ ಸರ್, ಅವು ಮೇನ್ ಬಾಸನ್ ಕೈಲಿಂದ ತೋತ ಸರ್ ಅವು. 2 ತಿಂಗಳ ಹಿಂದ್ ಸರ ನಾವು ಹೇಳಿದೆವು ಖಾಲಿ ತೆಗೀರಿ ಅಂತಂತೇಳಿ. ಹ್ಞೂ ಅಂದ್ರೆ ಅತ್ತೆ ಹೋಗ್ಯಾರ, ಒಟ್ಟು ಬಂದಿಲ್ಲ. ಅದ್ರ ಬಾದ್ ಬಂದು ಚೆಕ್ ಹರ್ಕೊಂಡು ಹೋಗ್ಯಾರ ನೋಡ್ರಿ ಅವ್ರು. ಮತ್ತೇನು ಈ ಪಂಚಾಯತ 1 ರೂಪಾಯಿ ಎಲ್ಲ ಈ ಕಡೆ ಬಂದಿಲ್ಲ ಅವ್ರು.
ಅದೇ ಈಗ ಊರೆಲ್ಲ ಓಡಾಡಿ ನೋಡಿದೆವು ನಾವು, ಒಳಚರಂಡಿ ಎಲ್ಲ ಎಲ್ಲಿದೆ ಅಲ್ಲೇ ಅವ. ಮತ್ತೆ ಅದ್ರ
ಲೈಟ್ ಇಲ್ಲ, ಏನಿಲ್ಲ ಸರ್ ಅದಕ್ಕೆ. ಅವನೇ ಅಂದ್ ನೋಡ್ರಿ ಮೇನ್ ಬಾಸ, ಅಧ್ಯಕ್ಷನ ಮಗನೇ ಅಂದ್ ನೋಡ್ರಿ.
ಇಲ್ಲ, ಸರ್, ಇಲ್ಲ ಸರ್, ಇಲ್ಲ ಅಧ್ಯಕ್ಷ ಯಾರ ಸರ್?
ಎಲ್ಲ ಅವನೇ ನಾನೇ ಮಾಡ್ಬೇಕಂತ ನೀ
ಹೆಣ್ಮಕ್ಳು.
ಇಲ್ಲಿ ಉಪಾಧ್ಯಕ್ಷ ನಂಬಲ್ಲಿ ನಮ್ಮ ಪಂಚಾಯತ್ಲಿ ನಾವು ಅದು ಯಾವ ಚಿಟ್ನಾಳಿ ಇದ್ದವ್ರು.
ಸಿರ್ಕಟ್ನಳ್ಳಿ.
ಸಿರ್ಕಟ್ನಳ್ಳಿ ರೀ.
ಇಲ್ಲಿ ಅಧ್ಯಕ್ಷ ಮಹಿಳಾರ?
ಮಹಿಳಾರ.
ಉಪಾಧ್ಯಕ್ಷ ಸರ್?
ಚಿಟ್ನಾಳಿ ಏನ ಸರ್ ಉಪಾಧ್ಯಕ್ಷ ಬಿ ಪಾಂಡ್ರ.
ಅಂದ್ರೆ ಏನೀಗ ಏನ್ ಅಧ್ಯಕ್ಷರು ಯಾರು ಬರ್ತಾರೆ ಸರ್ ಇಲ್ಲಿಗೆ?
ಅವ್ರು ಒಬ್ಬರು ಬರೋಣ್ರಿ, ಅವನೇ ಬಾಸನ ಅವನೇ ಓಡಾಡ್ತಾನ್ರಿ ಪಂಚಾಯತ್ ತುಂಬ.
ಇಲ್ಲಿ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನ್ ಮಾಡ್ತಾರೆ ಸರ್ ಮತ್ತೆ?
ಅವ್ರು ಅದೇ ಹೇಳ್ದೆ, ಒಬ್ರು ಬಿ ಏನು ಇನ್ಕ್ವೈರಿ ತೊಂಬರ್ರಿ ಸರ್, ಎಲ್ಲರೂ ಒಂದ್ ಸಾಲ ಅಂತ ಹೇಳ್ದೆ ನಿಮ್ಮನ್ನ. ಅವ್ರು ಏನೇನು ಇದು ಒಬ್ರು ಬಿ ಇದು ಮಾಡಲ್ಲ ಅದಕ್ಕೆ.
ಅಂದ್ರೆ ಇದ್ರ ಮ್ಯಾಗ ಹುಕುಂ ನಡೆಸ್ತಾರ ಅಧ್ಯಕ್ಷರ ಮಗ.
ಮಗನೇ, ಹಾ, ಅಧ್ಯಕ್ಷ.
ಯಾರೋ ಬಿಲ್ ಕಲೆಕ್ಟರ್ ಅಂತ ಹೇಳ್ತಾ ಇದ್ರಲ್ಲ, ಅವ್ರ ಹೆಸರು ಸರ್ ಒಳಗೆ?
ವೀರೇಂದ್ರ, ವೀರೇಂದ್ರ, ಇದು ಕಂಪ್ಯೂಟರ್ ಆಪ್ರೇಟರ್ ಇಲ್ಲ ರೀ.
ವೀರೇಂದ್ರ DO ಅರಲ್ಲ.
ಈಗ ನಮ್ ಪಂಚಾಯತ್ ಬರ್ತಾನವ, ನಮ್ ಪಂಚಾಯತ್ ನಡ್ಸ ಅವ ಒಬ್ನೇ. ಅವ ಹೇಳಿದ ಏನ್ರ ದಂಧೆ ಮಾಡ್ತಾನ, ನಾಲ್ಕು ಮಂದಿ ಕೇಳ್ತಾವ. ಇಲ್ಲ ಅವ ಬರಲ್ಲ, ಇವ್ರು ಪಂಚಾಯತ್ ಮಾಡೋರ್ ದಿಕ್ಕೇ ಇಲ್ಲ.
ಅವ್ರ ರೆಗ್ಯುಲರ್ ಏನಾರ ಮೀಟಿಂಗ್ ಇರ್ಲಂದ್ರೆ ಬರಲ್ಲ.
ಬರಲ್ಲ, ಹಾ.
ಅಂದ್ರೆ ಈ ಪಂಚಾಯತ್ ಇಲ್ಲಿಂದ ಏನು ಇಲ್ಲಿಂದ ಅಧಿಕಾರಿಗಳು ಇದ್ದಾರ ಅಥವಾ ಇಲ್ಲಿ ಕರ್ಮಚಾರಿ ಕೆಲಸ ಮಾಡೋರು ಇದ್ದಾರ? ಪಂಚಾಯತ್ ಡೈಲಿ ಬರ್ತಾರೆ ಸರ್ ಇಲ್ಲಿ?
ಹಾ, ಬರ್ತಾರೆ.
ಬರ್ತಾರೆ. ಈಗ ಇವ್ರು ಒಬ್ರು ಬರ್ತಾರ ನೋಡ್ರಿ, ನೋಡಿ ಬರ್ದ ಅವ್ರೆಲ್ಲ ಅವ್ರ 8 ದಿನಕ್ಕ 10 ದಿನಕ್ಕ ಅವ್ರ ಹಿಂಗ ಸರ್. ಸುಳ್ಳು ಆಡ್ಬಾರ್ದು, ಇದ್ದಿದ್ದ ಖರೆ ಆಡ್ಬೇಕು. ನಮ್ಗೆ ಯಾವ ಕೊಡ ಇಲ್ಲ.
ಅಂದ್ರೆ ಏನ್ ಅವ್ರು ಒಳಗ ಅವ್ರ ಹೆಣ್ಮಕ್ಳು ಅರಲ್ಲ?
ಇವ್ರು ಒಬ್ಬರೇ ಬರ್ತಾರ.
ಅವ್ರೊಬ್ರೇ ಬರ್ತಾರೆ.
ಇವ್ರಿಗೆ ನಾವೇ ಅಂದ್ರೆ ನೀವ್ ಯಾಕೆ ಹೊಂಟ್ರಿ, ನೀವು ಬಿ ಬರಬೇಡ ಅಂತ ಹೇಳಿದೆಲ್ಲ. ನಾಲ್ಕೈದು ದಿನ ನಡ್ಬೇಕು ಅಂದೆ ಪಾಪ. ನಾನೇ ಅಂದೆ ಅವ್ರಿಗೆ, ದಿನ ನೀವ್ ಯಾಕೆ ಹೊಂಟ್ರಿ, ನೀವು ಒಬ್ಬರೇ ಬರಬೇಡ್ರಿ ಅಂತ ಅಂತ ಹೇಳಿದೆ ನಾನು.
ನಮ್ಮ ನಿಮ್ದು ಏನ್ ಡ್ಯೂಟಿ ಅದಮ್ಮ ಇಲ್ಲಿ?
ಸೆಕ್ರೆಟರಿ.
SD accountant ಇದ್ರೆ ನಿಮ್ಮ ಅಂದ್ರೆ ನೀವೇ ಬರ್ತೀರಿ, ಮಿಕ್ಕಿಯರ್ ಯಾರು ಬರಲ್ಲ ಇಲ್ಲಿ.
ಅವ್ರು ಬರ್ತಾರೆ 8 ದಿನಕ್ಕೆ ಚೆಕ್ ಹರ್ಲೇ ಬರ್ತಾರ ನೋಡ್ರಿ ಸುಮ್ಮನೆ.
ಅಂದ್ರೆ ಈ ಪಂಚಾಯತ್ ಇರೋರು ಇವ್ರು ಒಬ್ರೇ ಪಾಪ.
ಇವ್ರು ಒಬ್ಬರೇ ಇರ್ತಾರ ನೋಡ್ರಿ. ಈಗ ನಾವ್ ನೋಡಿ ಇವ್ರು ನೋಡ ಹಿಡ್ದು ಇವ್ರು ಒಬ್ಬರೇ ನೋಡ್ರಿ.
ಈಗ ಈ 15 ಫೈನಾನ್ಸ್ ಕೆಲಸ ಆಗ್ಯದ ಅಂತ ನಿಮ್ಮ ಊರಾಗ?
ಮಿಕ್ಕಿಯರ್ ಯಾರು ಪಂಚಾಯತ್ ಬರಲ್ಲ.
ಯಾವ ಫೈನಾನ್ಸ್ ಬಿಲ್ ಎಲ್ಲ ರೊಕ್ಕ ಎತ್ತಾಕ್ಯಾರ ಕುಂತಾರ ಸರ್. ಯಾವ 15 ಮಾಡಿಲ್ಲ, 16 ಮಾಡಿಲ್ಲ ನೋಡ್ರಿ.
ಓವರ್ ಟೋಟಲ್ ಇಲ್ಲಿ ಏನೇ ಇಲ್ಲ, ಜೀರೋ ಕೆಲಸ.
ನಮ್ ಬ್ಲಾಕ್ ಸರ್ ಎರಡ್ ನಂಬರ್ಗಳ ಪಾಪ ಅವಕ್ ಏನ್ ಬಿನ ಕುನಲ್ 1 ರೂಪಾಯಿ ಕೊಟ್ಟಿಲ್ಲ, ಅವ್ ಏನ್ ಬಿ ದಂಧೆನೆ ಮಾಡಿಲ್ಲ ನಮ್ ಕಡೆ. ಅದು ಒಂದಿನ ಲೈಟ್ ನಾವು ಜಗಳಾಡ್ ಹಾಕ್ಸಿರ ಒಂದ್ ಬಲ್ಬ್ ಹಾಕ್ಯಾರಿ.
ಇದ್ರ ಮಿಕ್ಕಿದ ಏನೂ ಇಲ್ಲ.
ಇಲ್ಲಿ ನಮ್ಮಲ್ಕ ನಮ್ ಕಡೆ ನಾವೇ ಜಗಳಾಡ್ ಒಂದ್ ಬಲ್ಬ್ ಹಾಕ್ಸ್ಕೊಂಡ್ರ ನೋಡಿ ಟೋಪ್ಲೇಟ್.
ಅಚ್ಚಾ.
ಈಗ ಅಣ್ಣ.
ಅಂದ್ರೆ ಈಗ ಒಂದು 8 ತಿಂಗಳಾಯ್ತು ಚಾಲೂ ಮಾಡಿಲ್ಲ. ಈಗ ಮನ್ ಮಾಡಿರು, ಅದು ಮೋಟರ್ ಸುಟ್ಟೋಗ್ಯಾವ. ಹಾಂ.
ಇನ್ನ ಮೋಟರ್ ರಿಪೇರ್ ಮಾಡಿಲ್ಲ?
ಮಾಡ್ಲಕ್ಕಿಲ್ಲ, ಏನಾರಿ ಮಾಡಿಲ್ಲ.
ಮತ್ತೆ ನೀರ್ ಎಲ್ಲಿಂದ ತರ್ಲತ್ತೀರಿ ನೀವು?
ನೀರ್ ಎಲ್ಲಿಂದ? ಅಲ್ಲಿಗೆ ಬಾಜಾರ್ ಬರ್ಬೇಕ್ರಿ ಸರ್. ನೀವು ತೋರ್ಸಿ ನೋಡ್ರಿ, ನಳ ಮೇಲೆ ಒಂದ್ ಹನಿ ನೀರ್ ಬರಲ್ಲ ನಮಗೆ.
ಹೆಂಗೆ ಮಾಡ್ತಾರೆ ಸಾರ್ವಜನಿಕರು?
ಹ್ಯಾಂಗ ಮಾಡ್ಬೇಕ್ರಿ ಈಗ?
ಎಲ್ಲಿ ನೀರು ಬರ್ತಾವ ಹೋಗಿ ತರ್ತಾರೆ.